ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಮ್ಮನೆಯ ಸಿಂಪಲ್ ನವರಾತ್ರಿ ಪೂಜೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೋತಾ ಇದ್ದೀನಿ ಅಂತ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಹಿಂದಿನ ದಿನ ಏನೆಲ್ಲ ತಂದಿಟ್ಕೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ, ಅದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಈಗಾಗಲೇ ಎಲ್ಲರೂ ಪೂಜೆ ಮಾಡಿರ್ತೀರ. ಸಂಜೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಈ ವಿಡಿಯೋಯಿಂದ ಏನಾದರೂ ಸಣ್ಣ ಪುಟ್ಟ ಮಾಹಿತಿ ಸಿಗ್ಬೋದು ಅಂತೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಶನಿವಾರನೇ ತರಿಸಿಟ್ಕೊಂಡಿದ್ದೆ. ನಾವಿರೋ ಏರಿಯಾದಲ್ಲಿ ಇಷ್ಟು ಚೆನ್ನಾಗಿರುವಂಥ ಐಟಮ್ಗಳು ನನಗೆ ಸಿಗೋದಿಲ್ಲ. ಗೆಜ್ಜೆ ವಸ್ತ್ರ, ದೀಪದ ಬತ್ತಿ ನನಗೆ ಇಷ್ಟನೂ ಆಗಲಿಲ್ಲ, ಒಂದೆರಡು ಸಲ ತೊಗೊಂಡಿದ್ದೆ. ಅದಕ್ಕೆ ನಮ್ಮ ಹಳೆ ಏರಿಯಾದಲ್ಲೇ ತರಿಸ್ಕೊಂಡಿದ್ದೀನಿ. ರೆಗ್ಯುಲರ್ ಆಗಿ ತೊಗೊಳ್ತೀನಲ್ಲ ಅದೇ ಗ್ರಂಥಿಗೆ ಅಂಗಡಿಗೆ ಫೋನ್ ಮಾಡಿ ಇಂತಿಂಥ ಐಟಮ್ ಬೇಕು ಅಂತ ಹೇಳಿದ್ರೆ ಅವರೆಲ್ಲ ಪ್ಯಾಕ್ ಮಾಡಿಟ್ಟಿರ್ತಾರೆ. ನಮ್ಮ ಯಜಮಾನ್ರು ತೊಗೊಂಡು ಬರ್ತಾರೆ. ಅವ್ರು ಹೇಗಿದ್ರು ಕೆಲಸಕ್ಕೆ ಅಂತ ಹೇಳಿ ಓಡಾಡ್ತಾನೆ ಇರ್ತಾರೆ. ಅಲ್ಲಿಂದನೇ ಎಲ್ಲನೂ ಕೂಡ ತರಿಸ್ಕೊಂಡಿದ್ದೀನಿ. ಮಣ್ಣಿನ ದೀಪ ಒಂದು ಐದು ದೀಪ ತರಿಸ್ಕೊಂಡಿದ್ದೀನಿ. ಹಾಗೆ ಜಾವತ್ ಪೌಡರು, ಸಾಸಿವೆ ಎಣ್ಣೆ, ಗೋಮೂತ್ರ, ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ ಮತ್ತು ಪೀಠದ ಮೇಲೆ ಹಾಕೋದಕ್ಕೆ ಅಂತ ಒಂದು ಹೊಸದು ವಸ್ತ್ರ ಬೇಕಾಗಿತ್ತು, ಅದನ್ನು ಕೂಡ ತೊಗೊಂಡಿದ್ದೀನಿ. ಈ ಮಣ್ಣಿನ ದೀಪ ಎಷ್ಟಿರುತ್ತೆ ರೇಟು ನೀವೇ ಹೇಳಿ. ಹೆಚ್ಚು ಅಂದರೆ ಐದು ರೂಪಾಯಿ ಇರ್ಬೋದು ಅಷ್ಟೇ ಇದ್ರ ಬೆಲೆ. ಆದರೆ ಇಲ್ಲಿ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. ಒಂದು ದೀಪನ ಎಂಟರಿಂದ ಹತ್ತು ರೂಪಾಯಿ ಹೇಳ್ತಾರೆ. ಈ ಸೈಜಿನ ದೀಪಗಳು ತುಂಬ ಬೆಲೆ, ಆದರೆ ಐಟಮ್ಗಳಂತೂ ಅಷ್ಟು ಚೆನ್ನಾಗಿರೋದಿಲ್ಲ. ಮತ್ತು ಗೆಜ್ಜೆ ವಸ್ತ್ರ ಕೂಡ ಅಷ್ಟೇ. ನಾನು ಹೋದ ಸಲ ತರಿಸ್ಕೊಂಡು ತುಂಬ ಬೇಜಾರಾಯಿತು ನನಗೆ, ದೇವ್ರಿಗೆ ಅದನ್ನು ಹಾಕೋದಕ್ಕೆ ಬೇಜಾರಾಯಿತು. ಹಾಗಾಗಿ ನಾನು ಯಾವಾಗಲೂ ತೊಗೊಳ್ತೀನಲ್ಲ ಅದೇ ಅಂಗಡಿಯಿಂದನೇ ತರಿಸ್ಕೊಂಡಿದ್ದೀನಿ. ಐದು ದೀಪ ತೊಗೊಂಡಿದ್ದೀನಿ, ಬೇಕಾದರೆ ಮತ್ತೆ ತರಿಸ್ಕೊಳ್ತೀನಿ. ವೀವರ್ಸ್ ಒಬ್ಬರು ನಿಮಗೆ ಬೇಕಾಗಿರುವಂಥ ಗೆಜ್ಜೆ ವಸ್ತ್ರ, ದೀಪದ ಬತ್ತಿ ಎಲ್ಲ ನಮ್ಮ ಹತ್ರ ಸಿಗುತ್ತೆ, ಕಳಿಸ್ಕೊಡ್ತೀನಿ, ಬೇಕಾದರೆ ತಗೊಳ್ಳಿ ಅಂತ ಸುಮಾರು ಸಲ ಮೆಸೇಜ್ ಮಾಡ್ತಾಯಿದ್ರು. ನಾನು ಕೂಡ ನಿಮ್ಮನ್ನು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಕೇಳಿದೆ. ಅವರು ಅದಕ್ಕೆ ರಿಪ್ಲೈ ಮಾಡಲೇ ಇಲ್ಲ. ವಿಡಿಯೋ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ರಿಪ್ಲೈ ಮಾಡಿ. ಪೀಠದ ಮೇಲೆ ಹಾಕೋದಕ್ಕೆ ಅಂತೇಳಿ ಈ ರೀತಿ ವಸ್ತ್ರ ತರಿಸ್ಕೊಂಡಿದ್ದೀನಿ. ನಾನು ಅವರಿಗೆ ಹೇಳಿದ್ದೆ, ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗೋರು ಯೂಸ್ ಮಾಡ್ತಾರಲ್ಲ ಆ ಥರದ್ದು ಪೂರ್ತಿ ಕೆಂಪು ಟವಲನ್ನು ಕೊಡಿ ಅಂತ. ಅವ್ರು ಈ ರೀತಿ ಜರಿ ಬಾರ್ಡ್ರ್ ಇದೆ ತಗೊಳ್ಳಿ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರದ್ದು ಕಳಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಒಳ್ಳೆ ಕಾಟನ್ ಟವಲು ಇದು, ಚೆನ್ನಾಗಿ ನಮಗೆ ಉಪಯೋಗಕ್ಕೂ ಬರುತ್ತೆ. ಪೂಜೆ ಎಲ್ಲ ಆದಮೇಲೆ ಇದನ್ನು ಹಾಗೆ ಎತ್ತಿಟ್ಕೊಂಡ್ರೆ ಮುಂದಿನ ವರ್ಷಕ್ಕೆ ಕೂಡ ನಾವು ಯೂಸ್ ಮಾಡ್ಕೋಬಹುದು. ಈಗ ಈ ಟವಲ್ನ ನಾನು ನೀರಿನಲ್ಲಿ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಒಣಗಾಕ್ತೀನಿ. ನಾಳೆ ಇದನ್ನು ಪೂಜೆಗೆ ಉಪಯೋಗಿಸ್ತೀನಿ. ಹೊಸದೇ ಆಗಿದ್ರು, ಅಂಗಡಿಯಿಂದನೇ ತಂದಿದ್ರು, ಹಾಗೆ ಡೈರೆಕ್ಟಾಗಿ ಯೂಸ್ ಮಾಡೋದಿಲ್ಲ ನಾನು. ಇದನ್ನು ವಾಶ್ ಮಾಡಿ ಆಮೇಲೆ ಯೂಸ್ ಮಾಡ್ತೀನಿ. ಈ ಮಣ್ಣಿನ ದೀಪಗಳೆಲ್ಲ ನೀರಿನಲ್ಲಿ ಹಾಕಿಡ್ತಾ ಇದ್ದೀನಿ. ಈಗ ಆ ಟವಲ್ ಕೂಡ ನಾನು ನೀರಿನಲ್ಲಿ ಹಾಕಿ ಹಿಂಡಿ ಒಣಗಾಕ್ಬಿಟ್ಟು ಬಂದೆ. ಈಗ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಕಳಸಕ್ಕೆ ಒಂಬತ್ತೆಳೆ ಗೆಜ್ಜೆ ವಸ್ತ್ರ ಹಾಕಬೇಕು. ಅದಕ್ಕೆ ಅಂತ ಹೇಳಿ ಎರಡು ಥರ ಗೆಜ್ಜೆ ವಸ್ತ್ರನ ತರಿಸ್ಕೊಂಡಿದ್ದೆ. ಇದನ್ನು ಒಂಬತ್ತೆಳೆ ಮಾಡಿ ಹಾಕೋಣ ಅಂತ. ಆದರೆ ಯಾಕೋ ಇದು ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ, ಯಾಕಂದರೆ ತುಂಬ ದಪ್ಪ ಇದೆ ಇದು ಬತ್ತಿ. ಯಾವುದಕ್ಕೂ ಒಂದ್ಸಲ ನೋಡೋಣ ಅಂತ ಹೇಳಿ ಎಲ್ಲನೂ ಕೂಡ ಬಿಡಿಸಿ ಒಂಬತ್ತೆಳೆ ಮಾಡಿ ನೋಡಿದಾಗ ತುಂಬ ದಪ್ಪ ಕಾಣಿಸ್ತು. ಎಲ್ಲ ರೆಡಿ ಆದಮೇಲೆ ನಿಮಗೆ ತೋರಿಸೋದಕ್ಕಿಂತ ನಾನು ಎಲ್ಲ ರೆಡಿ ಮಾಡ್ಕೊಳ್ಳುವಾಗ ಯಾವ ರೀತಿ ಮಾಡ್ಕೊಳ್ತೀನಿ, ಯಾವುದು ಚೆನ್ನಾಗಿರುತ್ತೆ, ಯಾವುದು ಚೆನ್ನಾಗಿರೋದಿಲ್ಲ, ಇದನ್ನೆಲ್ಲ ಡೀಟೇಲ್ ಆಗಿ ನಿಮಗೂ ಹೇಳಿದ್ರೆ ನಿಮಗೂ ಕೂಡ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ, ಅಥವಾ ನಿಮಗೂ ಒಂದು ಐಡಿಯಾಗಳು ಬರುತ್ತೆ ಅಂತ ಹೇಳಿ ಇದನ್ನು ಡೀಟೇಲ್ ಆಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಒಂಬತ್ತೇಳೆ ಮಾಡಿ ನೋಡಿದೆ, ಆದರೆ ಇದು ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ. ಹಾಗಾಗಿ ಮತ್ತೆ ಅದನ್ನು ಹಾಗೆ ಎತ್ತಿಟ್ಬಿಟ್ಟು ಈ ಸಣ್ಣ ಎಳೆ ಗೆಜ್ಜೆ ವಸ್ತ್ರನ ಮತ್ತೆ ತಗೊಂಡೆ ನಾನು. ಅಂದರೆ ಇದನ್ನು ಕೂಡ ನಾನು ತರಿಸಿದ್ದೆ. ಇದರಲ್ಲಿ ಒಂಬತ್ತೆಳೆ ತಗೊಳ್ತಾ ಇದ್ದೀನಿ. ಅಂದರೆ ನಮಗೆ ಕಳಸಕ್ಕೆ ಎಷ್ಟು ಉದ್ದ ಬೇಕು ಅದನ್ನ ನೋಡಿಕೊಂಡು ಆ ಉದ್ದದ ಅಳತೆನಲ್ಲಿ ಒಂಬತ್ತೆಳೆ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲದೆ ಇದರಲ್ಲಿ ಕೆಂಪು ಬಣ್ಣ ಎದ್ದು ಕಾಣಿಸೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಬಣ್ಣಗಳ ಅಟ್ರಾಕ್ಷನ್ ಅಲ್ವಾ. ನೋಡಿ, ಇದು ಸ್ವಲ್ಪ ಸಣ್ಣದಾಗಿ ಚೆನ್ನಾಗಿ ಕಾಣಿಸ್ತು. ಈ ರೀತಿ ಕಳಸಕ್ಕೆ ನಾನು ಹಾಕ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಐದು ಎಳೆ ಹಾಕಿದ್ದೆ, ಈಗ ನವರಾತ್ರಿಲಿ ಒಂಬತ್ತೇಳೆ ಹಾಕೋಣ ಅಂತೇಳಿ ಈ ರೀತಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಒಂದು ಬಾಕ್ಸಲ್ಲಿ ಸಾಸಿವೆ ಎಣ್ಣೆ ಹಾಕಿ ಇದರೊಳಗಡೆ ತುಪ್ಪದ ಬತ್ತಿಗಳನ್ನೆಲ್ಲ ಹಾಕಿಟ್ಬಿಡ್ತೀನಿ. ನೀವು ಅನ್ಕೋಬಹುದು ದೇವರ ದೀಪ ಹಚ್ಚೋಕು ಎಣ್ಣೆನಲ್ಲಿ ಇಷ್ಟೆಲ್ಲ ಜಿಪಣತನ ಮಾಡಬೇಕಂತ, ಆದರೆ ಇದರಿಂದ ಇರೋ ಉದ್ದೇಶನೇ ಬೇರೆ. ನಾವು ಮನೆಯಲ್ಲಿ ದೀಪ ಹಚ್ಚೋದಾದರೆ ದೀಪ ಚೆನ್ನಾಗಿ ಉರಿತಾ ಇದೆಯಾ ಇಲ್ವಾ, ಬತ್ತಿ ಹೇಗಿದೆ, ಎಣ್ಣೆ ಹೇಗಿದೆ ಎಲ್ಲನೂ ಕೂಡ ಚೆಕ್ ಮಾಡ್ಕೊಳ್ತೀವಿ, ಆಗಾಗ ನೋಡ್ಕೊಳ್ತಾ ಇರ್ತೀವಿ. ಆದರೆ ದೇವಸ್ಥಾನಗಳ ಹತ್ರ ಈ ರೀತಿ ಮರಗಳ ಹತ್ರ ನಾವು ದೀಪ ಹಚ್ಚಿದಾಗ ಬೆಳಗ್ಗೆ ಹೊತ್ತು ತುಂಬ ಗಾಳಿ ಬೀಸ್ತಾ ಇರುತ್ತೆ. ಕೆಲವು ಸಲ ದೀಪಗಳು ಉರಿಯೋದೇ ಇಲ್ಲ. ಎಣ್ಣೆ ಹಾಕಿ ಹೊಸ ದೀಪನೇ ತೊಗೊಂಡು ಹೋಗಿರ್ತೀವಿ, ಎಣ್ಣೆ ಹಾಕಿ ಬತ್ತಿ ಹಾಕಿ ಎಲ್ಲ ಏನೆಲ್ಲ ಸರ್ಕಸ್ ಮಾಡಿದ್ರು ಕೂಡ ದೀಪ ಉರಿಯೋದೇ ಇಲ್ಲ. ಆಗೇನಾಗುತ್ತೆ, ನಾವು ಆ ದೀಪನ ಮತ್ತೆ ವಾಪಸ್ ಮನೆಗೆ ತರೋಕ್ಕಂತೂ ಆಗೋದಿಲ್ಲ. ಎಣ್ಣೆ ಬತ್ತಿ ದೀಪ ಎಲ್ಲ ಕೂಡ ವೇಸ್ಟ್ ಆಗುತ್ತೆ. ಅದಕ್ಕೆ ನಾನು ಈ ಥರ ಮಾಡ್ತಾ ಇರ್ತೀನಿ. ಹೊಸ ದೀಪನೇ ತಗೊಳ್ತೀನಿ. ಇದರಲ್ಲಿ ಈ ರೀತಿ ಬತ್ತಿನ ನೆನೆಸಿಟ್ಟು ಎರಡು ಬತ್ತಿಯನ್ನು ಒಂದೇ ದೀಪದಲ್ಲಿ ಒಂದೇ ಪ್ರಣತಿಯಲ್ಲಿ ಹಾಕಿ ಅದ್ರ ಮೇಲೆ ಸ್ವಲ್ಪ ಕರ್ಪೂರನ ಉದುರಿಸ್ಬಿಟ್ಟು ಆಮೇಲೆ ದೀಪ ಹಚ್ಚೋದ್ರಿಂದ ಎಷ್ಟೇ ಜೋರಾಗಿ ಗಾಳಿ ಬೀಸಿದ್ರೂ ಕೂಡ ದೀಪಗಳು ಚೆನ್ನಾಗಿ ಉರಿಯುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ತೀನಷ್ಟೇ. ಈಗ ಬೆಳಗ್ಗೆ ನನಗೆ ಇದೆಲ್ಲ ಕೈಗೆ ಸಿಗೋ ಹಾಗೆ ಎಲ್ಲನೂ ಕೂಡ ಒಂದು ಕಡೆ ಜೋಡಿಸಿ ಸ್ಟೋರ್ ರೂಮಲ್ಲಿ ಇಟ್ಬಿಡ್ತೀನಿ. ಹಾಲಿನ ಕೆನೆ ತೆಗೆದಿಟ್ಟಿದ್ದೆ. ಈಗ ಇದನ್ನು ಕರಗಿಸಿ ತುಪ್ಪ ಮಾಡ್ಕೋಬೇಕು. ಅಂದರೆ ಮೊದಲಿಗ ಬೆಣ್ಣೆ ತೆಗಿಬೇಕು, ಆಮೇಲೆ ತುಪ್ಪ ಮಾಡ್ಕೊಳ್ಬೇಕು. ನೈವೇದ್ಯಕ್ಕೂ ಕೂಡ ಹಸುವಿನ ತುಪ್ಪ ಬೇಕು, ಮತ್ತು ತುಪ್ಪದ ಬತ್ತಿ ಮಾಡೋದಕ್ಕೆ, ದೀಪಕ್ಕೆ ಎಲ್ಲದಕ್ಕೂ ಕೂಡ ಬೇಕು ನನಗೆ. ಹಾಗಾಗಿ ಈಗ ಅದನ್ನು ತುಪ್ಪ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಬಿಡಿ ಹೂವನ್ನ ತರಿಸ್ಕೊಂಡಿದ್ದೆ, ಮಲ್ಲಿಗೆ ಹೂವು. ನಾಳೆ ಬಿಳಿ ಹೂಗಳನ್ನ ಹಾಕಿ ಪೂಜೆ ಮಾಡಬೇಕಲ್ವಾ, ಹಾಗಾಗಿ ಕಳಸಕ್ಕೆ ಮೊದಲನೇ ದಿನ ಮಲ್ಲಿಗೆ ಹೂವು ಹಾಕೋಣ ಅಂತೇಳಿ ತರಿಸ್ಕೊಂಡಿದ್ದೆ. ಇಲ್ಲಿ ನಮ್ಮನೆ ಹತ್ರನೇ ಸಿಕ್ತು, ತುಂಬ ಫ್ರೆಶ್ ಆಗಿ ತುಂಬ ಚೆನ್ನಾಗಿತ್ತು ನೋಡಿ. ಆದರೆ ಈ ಹೂಗಳು ಅಷ್ಟೊಂದು ಫ್ರೆಶ್ ಆಗಿರಲಿಲ್ಲ, ಆದರೆ ಬಿಳಿ ಹೂ ಬೇಕಲ್ಲ ಅಂಥೇಳಿ ನಾನು ತೊಗೊಂಡೆ ಇದನ್ನು. ಚೆನ್ನಾಗಿರೋ ಹೂವನ್ನ ಒಂದೊಂದು ಹೂಗಳನ್ನ ಫೋಟೋಗೆ ಮತ್ತು ವಿಗ್ರಹಗಳ ಮುಂದೆ ಇಡ್ತೀನಿ. ಕಳಸಕ್ಕೆ ಮತ್ತು ಶಿವಪಾರ್ವತಿ ಫೋಟೋಗೆ ಮಲ್ಲಿಗೆ ಹೂ ಹಾಕೋಣ, ಮತ್ತು ನನಗೂ ಕೂಡ ಮುಡ್ಕೊಳ್ಳೋದಕ್ಕೂ ಆಗುತ್ತೆ ಅಂಥೇಳಿ ತರಿಸ್ಕೊಂಡೆ. ನೂರು ಗ್ರಾಮ್ ತರಿಸ್ಕೊಂಡೆ, ಅರವತ್ತು ರೂಪಾಯಿ ಏನೋ ತೊಗೊಂಡಿದ್ದಾರೆ. ಆದರೆ ಒಂದೊಂದು ಮೊಗ್ಗುಗಳು ಕೂಡ ತುಂಬ ಚೆನ್ನಾಗಿತ್ತು. ನೀವೇ ನೋಡಿ, ನನಗೆ ಮಲ್ಲಿಗೆ ಹೂ ಕಟ್ಟೋದು ಅಂದರೆ ತುಂಬ ಇಷ್ಟ, ಮತ್ತು ತುಂಬ ಫಾಸ್ಟಾಗಿ ಕೂಡ ಕಟ್ತೀನಿ. ಈ ನೂರು ಗ್ರಾಮ್ ಹೂವನ್ನ ಇಪ್ಪತ್ತು ನಿಮಿಷದಲ್ಲಿ ಕಟ್ಟಿದ್ದೀನಿ. ಬೇರೆಯವ್ರು ಇನ್ನೂ ಫಾಸ್ಟಾಗಿ ಕಟ್ಬೋದೇನೋ.
ಹಿಂದಿನ ದಿನ ರಾತ್ರಿ ಈ ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಪೂಜಾ ರೂಮ್ ಕ್ಲೀನ್ ಮಾಡಿಲ್ಲ, ದೇವ್ರ ಸಾಮಾನೆಲ್ಲ ತೆಗ್ದಿಲ್ಲ, ಏನು ಮಾಡಿಲ್ಲ, ಅದೆಲ್ಲ ಹಾಗೇ ಇದೆ. ಬೆಳಗ್ಗೆ ಮೂರು ಗಂಟೆಗೆದ್ದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊಳ್ಳೋಣ ಅಂಥೇಳಿ ಈ ಕೆಲಸಗಳನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ಎಲ್ಲ ಕೆಲಸನೂ ಪೆಂಡಿಂಗ್ ಇಟ್ಕೊಂಡ್ರೆ ಒಬ್ಬರೇ ಮಾಡ್ಕೊಳ್ಳುವಾಗ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಹಿಂದಿನ ದಿನ ಇದಿಷ್ಟು ಮಾತ್ರ ನಾನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹೂವೆಲ್ಲ ಕಟ್ಟಿಟ್ಕೊಂಡೆ, ಮತ್ತು ಪೂಜೆಗೆ ಬೇಕಾಗಿರೋ ಎಲ್ಲ ಸಾಮಾನುಗಳು ನನ್ನ ಕೈಗೆ ಸಿಗೋ ಥರ ಎಲ್ಲ ರೆಡಿ ಮಾಡಿ ಜೋಡಿಸಿ ಸ್ಟೋರ್ ರೂಮಲ್ಲೆಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಅಡುಗೆ ಮಾಡ್ತಾ ಮಾಡ್ತಾ ಈ ಎಲ್ಲ ಕೆಲಸಗಳನ್ನೂ ಕೂಡ ಮಾಡ್ಕೋತಾ ಇದ್ದೀನಿ. ಹೂವೆಲ್ಲ ಕಟ್ಟಿದ್ದಾಯಿತು, ಈಗ ಇದನ್ನೆಲ್ಲ ತೆಗೆದಿಡಬೇಕು. ನಾಳೆನೇ ನಾನು ಯೂಸ್ ಮಾಡ್ತಾ ಇರೋದ್ರಿಂದ ಈ ಹೂವನ್ನ ಹಾಗೆ ಕವರ್ನಲ್ಲೇ ಹಾಕಿಡ್ತೀನಿ. ಒಂದು ಎರಡು ಮೂರು ದಿನಕ್ಕೆ ಬೇಕು ಅನ್ನೋ ಥರ ಇದ್ದರೆ ಇದನ್ನು ಟಿಶ್ಯೂ ಪೇಪರ್ನಲ್ಲಿ ಸುತ್ತಿ ಒಂದು ಬಾಕ್ಸಲ್ಲಿ ಹಾಕಿಡ್ತೀನಿ. ಆಗ ಮೊಗ್ಗುಗಳು ಅರಳೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ಐದು ದಿನದವರೆಗೂ ಅದೇ ರೀತಿಯಲ್ಲೇ ಇಡ್ಬೋದು. ನೋಡಿ, ಒಂದು ಹೂವು ಕೂಡ ವೇಸ್ಟ್ ಆಗಲಿಲ್ಲ. ಇದಿಷ್ಟು ಕಾಯಿ ಮೊಗ್ಗು, ಇದನ್ನು ಹೊಸ್ಲ ಹತ್ರನೋ ಅಥವಾ ರಂಗೋಲಿ ಮೇಲೆ ಹಾಕೋದಕ್ಕಾಗತ್ತೆ ಅಂಥೇಳಿ ಅದನ್ನು ಹಾಗೆ ತೆಗೆದಿಡ್ತಾ ಇದ್ದೀನಿ. ಮತ್ತು ಅದೇ ಕವರ್ನಲ್ಲೇ ಹೂವನ್ನು ಕೂಡ ಹಾಕಿ ಕಟ್ಟಿ ಇಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ನಮ್ಮ ಸ್ವಾತಿ ಒಂದಷ್ಟು ದಾಸವಾಳ ಹೂಗಳನ್ನ ಕೂಡ ತಂದು ಕೊಟ್ಲು. ನಮ್ಮಮ್ಮ ಕಳಿಸಿದ್ದಾರೆ, ಇನ್ನೇನು ನವರಾತ್ರಿ ಶುರುವಾಗುತ್ತೆ, ಪೂಜೆಗಳಿಗೆ ಹೂವು ಎಲ್ಲ ಜಾಸ್ತಿ ಬೇಕು ಅಂತ ಹೇಳಿ ಹರಳಿರೋದು ಒಂದಷ್ಟು ದಾಸವಾಳ ಮೊಗ್ಗುಗಳು, ತುಳಸಿ ಮತ್ತು ಶಂಕುಪುಷ್ಪ, ಬಿಳಿ ಹೂಗಳು, ಶಂಕುಪುಷ್ಪ, ಗಣಗ್ಲೆ ಹೂವು ಇದನ್ನೆಲ್ಲ ಕಳಿಸಿದ್ರು. ನಾನು ಅದನ್ನು ಹರಳಿರೋದು ಮೊಗ್ಗು ಅದೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಮೊಗ್ಗುಗಳನ್ನ ನೀರಲ್ಲಿ ಹಾಕಿಟ್ರೆ ಇನ್ನೊಂದು ದಿನ ಯೂಸ್ ಮಾಡ್ಕೋಬೋದು. ಹರಳಿರೋ ಹೂಗಳನ್ನ ನಾಳೆನೇ ಹೊಸ್ಲಿಗೆ ಮತ್ತು ಬಾಗಿಲುಗಳಿಗೆ ಎಲ್ಲದಕ್ಕೂ ಕೂಡ ಇಟ್ಟು ದೇವ್ರ ವಿಗ್ರಹಕ್ಕೆ, ತುಳಸಿ ಗಿಡಕ್ಕೆ ಎಲ್ಲದಕ್ಕೂ ಕೂಡ ಇಡ್ಬೋದು ಅಂತ ಹೇಳಿ ಎರಡನ್ನೂ ಸಪ್ರೇಟ್ ಮಾಡಿಡ್ತಾ ಇದ್ದೀನಿ. ನಾನು ವೀಳ್ಯದೆಲೆ ಕೂಡ ಅಲ್ಲಿಂದನೇ ತರಿಸ್ಕೊಂಡಿದ್ದೀನಿ. ನಿಜ ಹೇಳಬೇಕು ಅಂದರೆ ಈ ಸಲ ಚಂದ್ರಗ್ರಹಣ ಆಗಿದ್ದು ಮಾರನೇ ದಿನ ವೀಳ್ಯದೆಲೆಗೆ ತುಂಬಾ ಹುಡುಕಾಡಿದೆ. ಎಷ್ಟು ಅಂಗಡಿ ಸುತ್ತಿದ್ರೂ ನನಗೆ ಎಲೆ ಸಿಗಲಿಲ್ಲ, ಇದ್ದರೂ ಕೂಡ ಕೊಡಲಿಲ್ಲ. ಯಾಕೆ ಅಂದರೆ ಇವ್ರದ್ದೆಲ್ಲ ಒಂದು ರೀತಿ ಮೈಂಡ್ ಸೆಟ್ಟು, ಎಲ್ಲ ಸಾಮಗ್ರಿಗಳನ್ನ ಅವ್ರ ಅಂಗಡಿನಲ್ಲೇ ತೊಗೊಂಡ್ರೆ ಅಂಥವ್ರಿಗೆ ವೀಳ್ಯದೆಲೆ ಕೊಡ್ತಾರಂತೆ. ಮೊದಲನೇ ಹೋಗಿ ವೀಳ್ಯದೆಲೆ ಬೇಕು ಅಂತ ಕೇಳಿದ್ರೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ಅದೇ ಥರ ಮಾಡಿದ್ರು. ನನಗೆ ತುಂಬ ಬೇಜಾರಾಯಿತು. ಕೊನೆಗೊಬ್ಬರನ್ನ ನಾನು ಕೇಳಿದೆ, ಯಾಕೆ ನೀವು ವೀಳ್ಯದೆಲೆ ಮಾರೋದೇ ಇಲ್ವಾ ಅಂತ. ಮಾರ್ತೀವಿ ಇದೆ, ಆದರೆ ಇಷ್ಟೆಲ್ಲ ಐಟಮ್ ಇರುತ್ತೆ, ಆದರೆ ಬರೀ ಎಲೆಗೆ ಮಾತ್ರ ನಮ್ಮ ಹತ್ರ ಬರ್ತಾರೆ, ಹೂವು ಅದು ಎಲ್ಲ ಏನೂ ಕೂಡ ತೊಗೊಳೋದಿಲ್ಲ ನಮ್ಮ ಹತ್ರ, ಅದಕ್ಕೆ ನಾವು ಕೊಡೋದಿಲ್ಲ ಅಂತಾನೆ ಡೈರೆಕ್ಟಾಗೇ ಹೇಳಿದ್ರು. ತುಂಬ ಬೇಜಾರಾಯಿತು. ಅಂಗಡಿ ಅಂತ ಇಟ್ಟ ಮೇಲೆ, ವ್ಯಾಪಾರ ಅಂತ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಾವು ಐದು ರೂಪಾಯಿಗೆ ತೊಗೊಳ್ತೀವೋ, ಹತ್ತು ರೂಪಾಯಿಗೆ ತೊಗೊಳ್ತೀವೋ, ಅಥವಾ ಒಂದು ರೂಪಾಯಿ ಬೆಂಕಿಪಟ್ಟಣ ತೊಗೊಳ್ತೀವೋ, ನಾವು ಏನೇ ಕೇಳಿದ್ರು ಕೊಡೋ ಅಂಥ ಕರ್ತವ್ಯ ಅವ್ರದ್ದು. ನಾವು ದುಡ್ಡು ಕೊಟ್ಟು ತೊಗೊಳ್ತೀವಿ ಅಲ್ವಾ? ನೀವೇ ಹೇಳಿ ನನ್ನ ಮಾತು ಸರಿನಾ ತಪ್ಪಾ ಅಂತ. ವೀಳ್ಯದೆಲೆ ಇದ್ದರೂ ಕೂಡ ಕೊಡಲಿಲ್ಲ, ತುಂಬ ಬೇಜಾರಾಯಿತು. ಅಲ್ಲಿಂದ ಬಂದು ದಾಸವಾಳ ಎಲೆ ಕಿತ್ಕೊಂಡು ಬಂದು ನಾನು ಕಳ್ಸಕ್ಕಾಕಿ ಪೂಜೆ ಮಾಡಿದೆ. ನಾವು ಕೇಳೋ ವಸ್ತುನ ನಗ್ನಗ್ತಾ ಅವರು ಕೊಟ್ಟರೆ ನಮಗೆ ಇನ್ನೊಂದು ಸಲ ಅಂಗಡಿಗೆ ಹೋಗ್ಬೇಕು ಅಂತ ಅನಿಸುತ್ತೆ. ಆದರೆ ಕೇಳಿದ ತಕ್ಷಣ ಈ ರೀತಿ ಮುಖಕ್ಕೆ ಹೊಡೆದಾಗ ಮಾತಾಡಿದ್ರೆ ಮತ್ತೆ ಅಲ್ಲಿಗೆ ಹೋಗೋದಕ್ಕೆ ಮನಸ್ಸಾಗುತ್ತಾ? ಯೋಚನೆ ಮಾಡಿ.
ಒಂದು ಐದು ಹತ್ತು ಜನಕ್ಕೆ ಈ ರೀತಿ ಮಾಡಿದ್ರೆ ಅವ್ರಿಗೆ ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಆಗುತ್ತೆ. ಮತ್ತು ಈ ರೀತಿ ಮಾಡೋದ್ರಿಂದ ಮತ್ತೆ ನಮಗೆ ಅಂಗಡಿಗೆ ಹೋಗೋದಕ್ಕೂ ಮನಸ್ಸು ಬರೋದಿಲ್ಲ. ನಾವು ಕೇಳಿದ್ದು ಒಂದು ರೂಪಾಯಿ ಅಥವಾ ಎರಡು ರೂಪಾಯಿ ವಸ್ತುನೇ ಆಗಲಿ, ಅವರು ನಗ್ನಗ್ತಾ ಕೊಟ್ಟರೆ ಎಷ್ಟು ಚೆನ್ನಾಗಿ ಅವರು ವ್ಯಾಪಾರ ಮಾಡ್ತಾರೆ. ಇನ್ನೊಂದು ಸಲ ನಾವು ಅಲ್ಲಿಗೆ ಹೋಗಬೇಕು ಅಂತ ಅನಿಸುತ್ತೆ. ಆದರೆ ಈ ಜನಗಳು ಯಾಕೆ ಇದನ್ನು ಅರ್ಥ ಮಾಡ್ಕೊಳ್ಳಲ್ಲ? ಅದಕ್ಕೆ ಮೂರು ದಿನ ಮೊದಲೇ ವೀಳ್ಯದೆಲೆ ಕೂಡ ನಾನು ಅಲ್ಲಿಂದನೇ ತರಿಸ್ಕೊಂಡಿದ್ದೀನಿ. ಮತ್ತು ನಮ್ಮನೇಲೂ ಕೂಡ ಎರಡು ಕಡೆ ಹಾಕಿದ್ದೀನಿ ವೀಳ್ಯದೆಲೆ ಗಿಡ, ಚೆನ್ನಾಗಿ ಬೆಳೀತಾ ಇದೆ. ನನಗೆ ಪೂಜೆಗಾಗೋಷ್ಟು ಎಲೆಗಳು ಸಿಗಬೇಕು ಅಂದರೆ ಇನ್ನೂ ಹೆಚ್ಚು ಕಡಿಮೆ ಒಂದೆರಡು ತಿಂಗಳು ಆಗಬೇಕು. ಈಗ ನಾನಿಲ್ಲಿ ಹರಳಿರೋ ಹೂವು ಮತ್ತು ಮೊಗ್ಗುಗಳೆಲ್ಲ ಸಪ್ರೇಟ್ ಮಾಡ್ತಾ ಇದ್ದೀನಿ. ತುಂಬಾ ಹೂ ಕೊಟ್ಟು ಕಳಿಸಿದರೆ ಒಂದು ಎರಡು ಮೂರು ದಿನಕ್ಕೆ ಆಗೋಷ್ಟೇ ಹೂಗಳಿದೆ. ಬೆಳಗ್ಗೆ ಕಳಸಕ್ಕೆ ಹಾಕೋ ಎಲೆನೂ ಕೂಡ ರಾತ್ರಿನೇ ನೀರಿನಲ್ಲಿ ಹಾಕಿ ಇಟ್ಟಿದ್ದೀನಿ, ಚೆನ್ನಾಗಿ ಫ್ರೆಶ್ ಆಗಿರುತ್ತೆ ಅಂಥೇಳಿ. ಇನ್ನು ಈ ಕೆಂಪು ದಾಸವಾಳ ಮತ್ತು ಮಲ್ಲಿಗೆ ಹೂವನ್ನ ನಾಳೆ ಪೂಜೆಗೆ ಉಪಯೋಗಿಸ್ಕೊಳ್ತೀನಿ. ಈ ಗಣಗ್ಲೆ ಹೂವು ಬಾಗಿಲಿಗೆ ಹಾಕೋದಕ್ಕೆ, ಅರಳಿರೋ ದಾಸವಾಳ ಹೂವು ಹೊಸ್ಲುಗಳಿಗಿಡೋದಕ್ಕೆ ಇದಕ್ಕೆಲ್ಲನೂ ಯೂಸ್ ಮಾಡ್ತೀನಿ. ಈಗ ಕಂಪ್ಲೀಟಾಗಿ ಏನೆಲ್ಲ ರೆಡಿ ಮಾಡ್ಕೋಬೇಕೋ ಎಲ್ಲನೂ ಕೂಡ ರೆಡಿ ಮಾಡಿ ಸ್ಟೋರ್ ರೂಮಲ್ಲಿ ಇಟ್ಬಿಟ್ಟಿದ್ದೀನಿ. ಕಿಚನ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀನಿ. ಇಷ್ಟೆಲ್ಲ ನನ್ನ ಕೆಲಸ ಮುಗಿಯೋ ಅಷ್ಟೊತ್ತಿಗೆ ರಾತ್ರಿ ಹನ್ನೊಂದುವರೆ ಆಯಿತು. ಈಗ ನಾನು ಕೂಡ ಊಟ ಮಾಡಿ ಹೋಗಿ ಮಲ್ಕೊಳ್ತೀನಿ. ಇನ್ನು ಮೂರು ಗಂಟೆಗೆ ಎದ್ದೇಳಬೇಕು. ಎದ್ದು ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿ ದೇವ್ರ ಸಾಮಾನು ತೊಳಿಬೇಕು, ಪೂಜಾ ರೂಮ್ ಕ್ಲೀನ್ ಮಾಡಬೇಕು, ಬಾಗಿಲಿಗೆ ಗೆಜ್ಜೆ ವಸ್ತ್ರ ಹಾಕೋದು ಎಲ್ಲನೂ ಕೂಡ ನಾಳೆನೇ ಮಾಡ್ಕೋಬೇಕು. ಹಿಂದಿನ ದಿನ ಏನು ಮಾಡ್ಕೊಳ್ಳೋಕ್ಕಾಗಲ್ಲ ಅಮಾವಾಸ್ಯೆ ಇರೋದ್ರಿಂದ. ಆದರೆ ಐಟಮ್ಗಳೆಲ್ಲ ಕೈಗೆ ಸಿಗೋ ಥರ ಇರಲಿ ಅಂತ ಎಲ್ಲ ಎತ್ತಿಟ್ಕೊಂಡಿದ್ದೀನಿ ಅಷ್ಟೇ. ಮೂರುವರೆಗೆ ಎದ್ದೆ, ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿಕೊಂಡು ಈಗ ದೇವ್ರ ಸಾಮಾನು ತೊಳೆಯೋದಕ್ಕೆ ಅಂತ ಎಲ್ಲ ಇಟ್ಕೊಂಡಿದ್ದೀನಿ. ಬೆಳ್ಳಿ ಸಾಮಾನ ಈ ರೀತಿ ಸಬೀನದಲ್ಲೇ ನಾನು ತೊಳೆಯೋದು, ಹಿತ್ತಾಳೆ ಸಾಮಾನ ಪೀತಾಂಬರಿಯಲ್ಲಿ ತೊಳಿತೀನಿ. ನಾನು ಪ್ರತಿ ವಾರ ದೇವ್ರ ಸಾಮಾನೆಲ್ಲ ತೊಳಿತೀನಿ ಮತ್ತು ಪೂಜಾ ರೂಮ್ ಕ್ಲೀನ್ ಮಾಡ್ಕೊಳ್ತೀನಿ. ಸೋಮವಾರ ನಮ್ಮ ಮನೆ ದೇವ್ರ ವಾರ. ದೀಪಗಳು ಎಣ್ಣೆ ಜಿಡ್ಡಿರುತ್ತೆ, ಅದಕ್ಕೆ ಅದನ್ನು ಸಪ್ರೇಟಾಗಿ ಫಸ್ಟು ತೆಗೆದಿಟ್ಬಿಟ್ಟು ಬೆಳ್ಳಿ ಸಾಮಾನುಗಳನ್ನ ಫಸ್ಟು ತೊಳೆದು ತೊಳೆದಿಟ್ಬಿಡ್ತೀನಿ ಸಬೀನದಲ್ಲಿ. ಆಮೇಲೆ ಹಿತ್ತಾಳೆ ಸಾಮಾನೆಲ್ಲ ತೊಳ್ಕೊಂಡು ಲಾಸ್ಟಲ್ಲಿ ದೀಪಗಳನ್ನ ತೊಳಿತೀನಿ. ನಾನು ಯಾವಾಗಲೂ ದೇವ್ರ ಸಾಮಾನು ತೊಳೆಯುವಾಗ ಒಂದು ಕಾಟನ್ ಬಟ್ಟೆನ ಹಾಕ್ಕೊಂಡು ತೊಳೆದಿರೋ ಪಾತ್ರೆ, ದೇವ್ರ ಪಾತ್ರೆ ಎಲ್ಲ ಅದರಲ್ಲಿ ಇಟ್ಬಿಡ್ತೀನಿ. ನೀರೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಆಮೇಲೆ ಒರೆಸಿ ಜೋಡಿಸ್ಕೊಳ್ತೀನಿ. ಇವತ್ತು ಅಷ್ಟೊಂದು ಟೈಮ್ ಇಲ್ಲ, ಹಾಗಾಗಿ ಎಲ್ಲ ಒಂದು ಪಾತ್ರೆನಲ್ಲಿ ಹಾಕಿದ್ದೀನಿ. ಜೋಡಿಸುವಾಗಲೇ ಬಟ್ಟೆಯಿಂದ ಒರೆಸಿ ಒರೆಸಿ ಜೋಡಿಸೋಣ ಅಂಥೇಳಿ ಎಲ್ಲನೂ ಕೂಡ ಒಂದು ಪಾತ್ರೆನಲ್ಲಿ ಹಾಕಿಟ್ಟಿದ್ದೀನಿ.
ದೇವ್ರ ಮನೆಯೆಲ್ಲ ಒರೆಸಿ, ಫೋಟೋಗಳೆಲ್ಲ ಒರೆಸಿ, ಫೋಟೋಗೆಲ್ಲ ಬೊಟ್ಟಿಟ್ಟು ಗೆಜ್ಜೆ ವಸ್ತ್ರ ಹಾಕಿ ಈಗ ಪೀಠಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಇಲ್ಲಿ ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಅಲ್ಲಿ ಪೀಠನ ಇಟ್ಕೊಂಡೆ. ಮತ್ತು ಈ ರೀತಿ ನಾನು ಕುಬೇರ ರಂಗೋಲಿ, ಶಂಕು ಚಕ್ರ, ಲಕ್ಷ್ಮೀ ಪಾದ ಪ್ರತಿ ದಿನ ಇದ್ದೇ ಇರುತ್ತೆ. ಅಂದರೆ ಪ್ರತಿದಿನ ಹಾಕಲ್ಲ, ನಾನು ಪೂಜಾ ರೂಮ್ ಕ್ಲೀನ್ ಮಾಡುವಾಗ ಒಂದು ಸಲ ಹಾಕ್ಬಿಟ್ರೆ ಮತ್ತೆ ನೆಕ್ಸ್ಟ್ ನಾನು ಪೂಜಾ ರೂಮ್ ಕ್ಲೀನ್ ಮಾಡುವಾಗ ಅದನ್ನೆಲ್ಲ ಒರೆಸಿ ತೆಗೆದು ಮತ್ತೆ ಹಾಕ್ತೀನಿ. ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಪ್ರತಿ ವಾರ ಇದೇ ರೀತಿ ರಂಗೋಲಿ ಹಾಕಿರ್ತೀನಿ, ನೀವು ಕೂಡ ಸುಮಾರು ವಿಡಿಯೋದಲ್ಲೆಲ್ಲ ನೋಡಿರ್ತೀರ. ಈ ರೀತಿ ಆನೆಗಳು ಕೂಡ ನನ್ನ ಹತ್ರ ಇತ್ತು, ಹಾಗಾಗಿ ಅದನ್ನು ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ದೀನಿ. ದಸರಾ ಹಬ್ಬ ಅಲ್ವಾ, ಹಾಗಾಗಿ ಆನೆಗಳನ್ನೂ ಕೂಡ ಇಡೋಣ ಅಂತ ಇಟ್ಟಿದ್ದೀನಿ. ಯಾವಾಗಲೂ ಅಷ್ಟೇ ಆನೆಗಳನ್ನು ಜೋಡಿಯಾಗಿ ಇಡಬೇಕಂತೆ, ಇದರಿಂದ ಒಳ್ಳೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ನೀವು ಕೂಡ ಸಪ್ರೇಟಾಗಿ ಏನಾದರೂ ಇಟ್ಟಿದ್ರೆ ಜೋಡಿಯಾಗಿ ಇಟ್ಟು ನೋಡಿ. ಎರಡು ಮರದ್ದು, ಇನ್ನೆರಡು ಜರ್ಮನ್ ಸಿಲ್ವರ್ದು, ಇದನ್ನು ಬದಲಾಯಿಸಬೇಕು. ನೋಡೋಣ ಅದಕ್ಕೆ ಯಾವಾಗ ಕಾಲ ಕೂಡ ಬರುತ್ತೆ ಅಂತ. ಬೆಳ್ಳಿ ಆನೆಗಳನ್ನು ಚಿಕ್ಕ ಚಿಕ್ಕದಾದರೂ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ, ಇಲ್ಲ ಅಂದರೆ ಹಿತ್ತಾಳೆದಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗಿಲ್ಲಿ ಎಲ್ಲ ವಿಗ್ರಹಗಳಿಗೆ ಕಳಸಗಳಿಗೆ ಬೊಟ್ಟಿಡಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಕಲಿಸ್ಕೊಳ್ತಾ ಇದ್ದೀನಿ, ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಚಿಟಿಕೆ ಜಾವತ್ ಪೌಡ್ರನ್ನ ಹಾಕೋತಾ ಇದ್ದೀನಿ. ದೇವ ದೇವರ ಮನೆಯಲ್ಲಿ ಒಳ್ಳೆ ಪರಿಮಳ ಇರುತ್ತೆ. ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ಎಲ್ಲದಕ್ಕೂ ಕೂಡ ಬೊಟ್ಟಿಡ್ತಾ ಇದ್ದೀನಿ. ಈಗ ಕಳಸ ಇಡೋವಂಥ ಪ್ಲೇಟ್ಗೆ ಮೊದಲು ಬೊಟ್ಟಿಟ್ಟು ಈಗಿಲ್ಲಿ ಸಿದ್ಧ ಮಾಡಿರೋಂಥ ಪೀಠದ ಮೇಲೆ ಇಡ್ತಾ ಇದ್ದೀನಿ. ಕೆಂಪು ವಸ್ತ್ರನ ಹಾಕಿ ಅದ್ರ ಮೇಲೆ ಸ್ವಲ್ಪ ಅಕ್ಷತೆ ಹಾಕಿದ್ದೀನಿ. ಈಗ ಈ ಪ್ಲೇಟ್ ಇಟ್ಟು ಇದರಲ್ಲೂ ಕೂಡ ಅಕ್ಕಿನ ಹಾಕ್ತಾ ಇದ್ದೀನಿ. ನಾನು ಈ ಪ್ಲೇಟಲ್ಲಿ ಹಾಕೋ ಅಕ್ಕಿನ ಯಾವುದೇ ರೀತಿ ಅಳತೆ ಮಾಡೋದಿಲ್ಲ, ಅಂದಾಜು ಮೇಲೇ ಅಕ್ಕಿ ಹಾಕೋದು. ಅದ್ರ ಮೇಲೆ ಶ್ರೀಮಂತ ಬೀಜಾಕ್ಷರ ಮಂತ್ರ ಅಂತೂ ಬರಿತೀನಿ. ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ನೀರು ತುಂಬಿರುವಂಥ ಕಳಸನ ಸ್ಥಾಪನೆ ಮಾಡ್ತಾ ಇದ್ದೀನಿ. ಗಂಗೆ ಮಂತ್ರನ ಹೇಳ್ಕೊಂಡು ಗಂಗೆ ಮಂತ್ರನ ಹೇಳ್ಕೊಂಡು ಅರಿಶಿನ ಕುಂಕುಮ ಕಾಯಿನು ಎಲ್ಲನೂ ಕೂಡ ಹಾಕಬೇಕು. ನೋಡಿ, ಬೆಳ್ಳಿ ಕಾಯಿನ್ ಆಲ್ರೆಡಿ ನಾನು ಹಾಕಿರ್ತೀನಿ, ಯಾವಾಗಲೂ ಇದ್ದೇ ಇರುತ್ತೆ. ಒಂದು ಗುಂಡಡಿಕೆ ಮತ್ತು ಬೆಳ್ಳಿ ಕಾಯಿನು. ನವರಾತ್ರಿ ಆಗಿರೋದ್ರಿಂದ ಈ ಥರ ಕಾಯಿನ್ ಅಂದರೆ ಇನ್ನೊಂದು ಬೆಳ್ಳಿ ಕಾಯಿನ್ ಹಾಕಿದ್ರೂ ತುಂಬ ಒಳ್ಳೆಯದು, ಅಥವಾ ಯಾವುದಾದ್ರೂ ಐದು ರೂಪಾಯಿ ಕಾಯಿನ್ ಕೂಡ ಹಾಕ್ಬೋದು. ನನ್ನ ಹತ್ರ ಈ ರೀತಿ ದುರ್ಗಾದೇವಿ ಇರೋ ಅಂಥ ಐದು ರೂಪಾಯಿ ಕಾಯಿನ್ ಇತ್ತು. ಇದನ್ನು ಎರಡು ವರ್ಷದಿಂದ ಸೇರಿಸ್ತಾ ಇದ್ದೀನಿ. ನನ್ನ ಫ್ರೆಂಡ್ ಒಬ್ಬರು ನೂರ ಎಂಟು ಕಾಯಿನ್ನ ಇಟ್ಕೊಂಡಿದ್ದಾರೆ. ಅವರು ಅಷ್ಟೋತ್ತರ ಮಾಡುವಾಗೆಲ್ಲ ಆ ಕಾಯಿನಿಂದನೇ ಮಾಡ್ತಾರಂತೆ. ನನಗೂ ಕೂಡ ಒಂದು ಸಲ ಹೇಳಿದ್ರು, ಈ ರೀತಿ ಐದು ರೂಪಾಯಿ ಕಾಯಿನ್ ನಿನಗೆ ಸಿಕ್ಕಾಗೆಲ್ಲ ಅದನ್ನು ಚೆಕ್ ಮಾಡು, ಈ ಥರ ಇರೋ ಕಾಯಿನ್ಗಳು ಬರುತ್ತೆ, ಅದನ್ನು ಎತ್ತಿಟ್ಕೊ ಅಂತ ಹೇಳಿದರು. ಎರಡು ವರ್ಷದಿಂದ ನನಗೆ ಎರಡೇ ಕಾಯಿನೇ ಸಿಕ್ಕಿರೋದು. ಒಂದು ಕಾಯಿನನ್ನು ಕಳಸದ ಒಳಗಡೆ ಹಾಕ್ತಾ ಇದ್ದೀನಿ, ಇನ್ನೊಂದು ಕಾಯಿನನ್ನು ಹಾಗೆ ಪೂಜೆಗೆ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಕಳಸದ ಹತ್ರನೇ ಆ ಕಾಯಿನ್ ಕೂಡ ಇಟ್ಟಿದ್ದೀನಿ. ಲಕ್ಷ್ಮೀ ಮೊಗಸರಿಗೀಗ ಅಲಂಕಾರನ ಮಾಡ್ಕೊಳ್ತಾ ಇದ್ದೀನಿ.
ಮೊಗಸಿರಿ ಅಲಂಕಾರ ಕೂಡ ಆಯಿತು. ಈಗ ಕಳಸಕ್ಕೆ ಇಡಬೇಕು. ಆನಂತರ ಮಾಂಗಲ್ಯ ಹಾಕಬೇಕು, ಗೆಜ್ಜೆ ವಸ್ತ್ರ ಹಾಕಬೇಕು, ಹೂಗಳೆಲ್ಲ ಇಡಬೇಕು. ಈಗ ಮಲ್ಲಿಗೆ ಹೂವನ್ನು ಇಡ್ತಾ ಇದ್ದೀನಿ. ಆದಷ್ಟು ಕಡಿಮೆ ಹೂಗಳನ್ನೇ ಇಡಬೇಕು, ಯಾಕಂದರೆ ನಾಳೆಗೆ ತೆಗೆಯುವಾಗ ಅಲುಗಾಡಬಾರ್ದು. ಕಳಸಾಗಲಿ, ದೀಪಗಳು, ವಿಗ್ರಹಗಳು ಯಾವುದು ಕೂಡ ಅಷ್ಟೇ. ಇವತ್ತು ನಾನು ಯಾವ ರೀತಿ ಜೋಡಿಸಿದ್ದೀನಿ ಅನ್ನೋದನ್ನು ನೀವು ಸರಿಯಾಗಿ ಗಮನಿಸ್ಕೊಳ್ಳಿ. ಹೂಗಳೆಲ್ಲ ಯಾವ ರೀತಿ ಇಟ್ಟಿದ್ದೀನಿ, ವಿಗ್ರಹಗಳು ಯಾವ ರೀತಿ ಜೋಡಿಸಿದ್ದೀನಿ, ದೀಪಗಳಿಗೆ ಯಾವ ರೀತಿ ಇಟ್ಟಿದ್ದೀನಿ, ಇದನ್ನೆಲ್ಲ ನೀವು ಕೂಡ ನೋಡಿ ಗಮನಿಸ್ಕೊಳ್ಳಿ ಅಂತಾನೆ ಇಷ್ಟು ಅರ್ಜೆಂಟಲ್ಲಿ ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಕಿರುವಂಥ ರಂಗೋಲಿಗೆಲ್ಲ ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ. ಈ ಬಿಂದಿಗೆನಲ್ಲಿ ಯಾವಾಗಲೂ ನೀರಿಟ್ಟಿರ್ತೀನಿ. ಇದನ್ನು ಪ್ರತಿದಿನ ನಾನು ಬದಲಾಯಿಸ್ತೀನಿ. ಆ ನೀರನ್ನು ಗಿಡಗಳಿಗೆಲ್ಲ ಹಾಕ್ಬಿಡ್ತೀನಿ. ಮತ್ತು ಆ ಚೆಂಬನ್ನು ತೊಳೆದು ನೀರು ತುಂಬಿಸಿ ಇಡ್ತೀನಿ. ಈಗ ಕಂಪ್ಲೀಟಾಗಿ ನನ್ನ ಪೂಜಾ ರೂಮ್ ಕೆಲಸ ಎಲ್ಲ ಮುಗೀತು. ಎಲ್ಲನೂ ಕೂಡ ಜೋಡಿಸಿದ್ದೀನಿ, ದೀಪ ಹಚ್ಚಿದ್ದೀನಿ. ಈಗ ನಾನು ಕೂಡ ರೆಡಿ ಆಗಬೇಕು. ಸಂಕಲ್ಪಕ್ಕೆ ಈ ರೀತಿ ಹೂವು, ಅಕ್ಷತೆ ಮತ್ತು ಪಂಚಪತ್ರೆಯಲ್ಲಿ ನೀರಿಟ್ಕೊಂಡಿದ್ದೀನಿ. ಗರಿಕೆ ಕೂಡ ಅಷ್ಟೇ ನೋಡ್ಬೋದು, ಗಣಪತಿಗೆ ಇಪ್ಪತ್ತೊಂದು ಗರಿಕೆ ಇಡಬೇಕು. ಆದರೆ ಯಾವಾಗಲೂ ಇಡೋ ರೀತಿ ಹಿಂದ್ಗಡೆ ಇಟ್ಟಿಲ್ಲ ನಾನು. ಯಾಕೆ ಅಂದರೆ ನಾಳೆ ತೆಗೆಯುವಾಗ ವಿಗ್ರಹ ಅಲುಗಾಡಬಾರ್ದು. ಹಾಗಾಗಿ ಮುಂದೆಗಡೆನೆ ಸ್ವಲ್ಪ ಸ್ವಲ್ಪ ಮಾತ್ರ ಇಟ್ಟಿದ್ದೀನಿ ಗಣಪತಿ ಮುಂದೆ. ಮತ್ತು ನಮ್ಮ ಮನೆ ದೇವರಿಗೆ ಕಾಣಿಕೆ ಎತ್ತಿಟ್ಟಿದ್ದೀನಿ, ಹನ್ನೊಂದು ರೂಪಾಯಿ ಕಾಣಿಕೆ ತೆಗೆದಿಟ್ಟಿದ್ದೀನಿ. ಇನ್ನೂ ಪೂಜೆನ ಶುರು ಮಾಡಿಲ್ಲ, ತುಪ್ಪದ ದೀಪಗಳು ಕೂಡ ಹಚ್ಚಿಲ್ಲ, ನೀವಿಲ್ಲಿ ನೋಡ್ತಾ ಇರ್ಬೋದು. ಆದರೆ ನೋಡ್ಕೊಳ್ಳಿ ವಿಗ್ರಹಗಳೆಲ್ಲ ಯಾವ ರೀತಿ ಇಟ್ಟಿದ್ದೀನಿ. ಎಲ್ಲ ವಿಗ್ರಹಗಳಿಗೂ ಸೇರಿಸಿ ಒಂದೊಂದೇ ಹೂವನ್ನು ಇಟ್ಟಿದ್ದೀನಿ. ಫೋಟೋಗಳಿಗೂ ಕೂಡ ಅಷ್ಟೇ. ಕೆಲವೊಂದು ಚಿಕ್ಕ ಚಿಕ್ಕ ಫೋಟೋ ಇರುತ್ತೆ, ಹೂ ಬಿಡೋಕ್ಕಾಗಲ್ಲ ಅಂತಂದರೆ ಅದಕ್ಕೆ ಇಡೋದೇ ಇಲ್ಲ, ಹಾಗೆ ಬಿಟ್ಬಿಟ್ಟಿದ್ದೀನಿ ಎರಡು ಫೋಟೋಗೆ. ಇನ್ನು ಮಿಕ್ಕಿದ್ದಕ್ಕೆಲ್ಲ ಈ ಥರನೇ ಇಟ್ಟಿದ್ದೀನಿ. ಕಾಮಾಕ್ಷಿ ದೀಪ ಕೂಡ ಗಮನಿಸಿ, ಕಾಮಾಕ್ಷಿ ದೀಪದ ಮೇಲ್ಗಡೆ ಹೂವನ್ನು ನಾನು ಹಾಕಿಲ್ಲ, ದೀಪದ ಮುಂಭಾಗದಲ್ಲಿ ಮಾತ್ರ ಒಂದು ಹೂವನ್ನು ಇಟ್ಟಿದ್ದೀನಿ. ನಾಳೆ ಅದನ್ನು ತೆಗೆಯುವಾಗ ಸುಲಭ ಆಗುತ್ತೆ, ಮೇಲೆಲ್ಲ ಹೂವು ಹಾಕ್ಬಿಟ್ರೆ ತೆಗೆಯುವಾಗ ದೀಪ ಅಲುಗಾಡತ್ತೆ. ಈಗ ನೋಡಿದ್ರಿ ಅಲ್ವಾ ನಾನು ಯಾವ ರೀತಿ ಜೋಡಿಸಿದ್ದೀನಿ, ಕಳಸ ಯಾವ ರೀತಿ ಇಟ್ಟಿದ್ದೀನಿ ಅಂತ. ಹೊಸಲಿನ ಪೂಜೆ ಸಂಜೆ ಮಾಡ್ತೀನಿ. ನೈವೇದ್ಯ ಎಲ್ಲ ಇಟ್ಟು ಸಂಜೆ ಲಲಿತಾ ಸಹಸ್ರನಾಮನ ಓದಿ ಹೊಸಲು ಪೂಜೆ ಎಲ್ಲ ಮಾಡಬೇಕು. ಆ ವಿಡಿಯೋ ನಾನು ಸಪ್ರೇಟಾಗಿ ಶೇರ್ ಮಾಡ್ತೀನಿ. ಬೆಳಗ್ಗೆ ಹಾಗಾದರೆ ಹೊಸಲು ಪೂಜೆ ಮಾಡಿಲ್ವಾ ಅಂತ ಅನ್ಕೋಬೇಡಿ. ಹೊಸಲನ್ನು ಒರೆಸಿ ಅರಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಹಾಕಿ ಹೂವಿಟ್ಟು ತುಳಸಿ ಮುಂದೆ ಕೂಡ ದೀಪ ಹಚ್ಚಿ ಮನೆಯಲ್ಲಿ ಪೂಜೆ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಹೊತ್ತು ಸೂರ್ಯನ ಎಳೇ ಕಿರಣಗಳು ಈ ರೀತಿ ಮನೆ ಒಳಗಡೆ ಬರ್ತಾ ಇರತ್ತೆ. ಅದರಲ್ಲೂ ಈ ಒಂದು ಮೂಲೆಗೆ ಬಿಸಿಲು ಜೋರಾಗಿದ್ರೆ ಸೂರ್ಯನ ಬೆಳಕು ಇಲ್ಲಿ ತನಕನೂ ಬರುತ್ತೆ. ಇದನ್ನ ನೋಡಿನೇ ಇಲ್ಲೇ ಕೃಷ್ಣನ್ ಇಡಬೇಕು ಅಂತ ಹೇಳಿ ಇಲ್ಲಿ ಜಾಗ ಮಾಡಿಸಿದ್ದು. ದೇವರ ಮನೆ ಒಳಗಡೆನೂ ಬರುತ್ತೆ, ಅಡುಗೆ ಮನೆ ಕಿಟಕಿಯಿಂದ. ನವರಾತ್ರಿ ಪೂಜೆಯ ಸಿದ್ಧತೆ ನೋಡಿದ್ರಿ ಅಲ್ವಾ? ಸಂಜೆ ಪೂಜೆ ಮಾಡೋ ಅಂಥವ್ರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಇಷ್ಟು ಅರ್ಜೆಂಟಲ್ಲಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಸಂಜೆ ಮಾಡಿರೋಂಥ ಹೊಸಲಿನ ಪೂಜೆ ಅದೆಲ್ಲ ನಾನು ಸಪ್ರೇಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತು ನನಗೆ ಇದೇ ಕೆಲಸನೇ ಸರಿ ಹೋಯಿತು. ನನಗೆ ಬನ್ನಿ ಮರದ ಪೂಜೆ ಇವತ್ತು ಮಾಡೋದಕ್ಕಾಗಲಿಲ್ಲ. ನಾಳೆಯಿಂದ ಬನ್ನಿ ಮರದ ಪೂಜೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಯಾವ ರೀತಿ ಇರುತ್ತೆ, ಯಾವ ರೀತಿ ಪೂಜೆ ಮಾಡ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?